Hi hello, welcome to my channel. ಬ್ರಹ್ಮಗಂಟು ಎರಡು ಹೃದಯಗಳ ಸಮ್ಮಿಲನ ಭಾಗ 40ರಲ್ಲಿ ಕಥೆಯನ್ನು ಮುಂದುವರಿಸೋಣ. ಮೌನ ಮುರಿಯುತ್ತಾ, ಏಳು ಆಕಾಶ್, ನೀನು ನಿತ್ಯಳನ್ನು ಲವ್ ಮಾಡುತ್ತಿದ್ದೀಯಾ ಎಂದು ಕೇಳಿದನು ಸಿದ್ಧಾರ್ಥ್. ಹಾ ಬಾವ, ಲವ್ ಮಾಡುತ್ತಿದ್ದೇನೆ ಎಂದು ಹೇಳಿದ ತಕ್ಷಣ how dare you ಎನ್ನುತ್ತಾ ಸಿದ್ಧಾರ್ಥ್ ಚೇರ್ ಮೇಲಿಂದ ಎದ್ದನು. ಅವನ ಜೋರು ವಾಯ್ಸಿಗೆ ನಿತ್ಯ ಸಾಕ್ಷಿ ಹೆದರಿಕೊಂಡರೆ ಆಕಾಶ್ ಶಾಕಿಂಗ್ ಆಗಿ ನೋಡುತ್ತಾ ಎದ್ದು ನಿಂತುಕೊಂಡನು. ಒಳ್ಳೆಯವನು ಅಂತ ನಂಬಿದ್ರೆ ಮಾಯೆ ಮಾತುಗಳು ಹೇಳಿ ನನ್ನ ತಂಗಿಯನ್ನು ಪ್ರೀತಿಯಲ್ಲಿ ಬೀಳಿಸುತ್ತೀಯಾ? ನಾನು ಇದಕ್ಕೆ ಒಪ್ಪಿಕೊಳ್ಳುವುದಿಲ್ಲ. ನನ್ನ ತಂಗಿಯನ್ನು ಮರೆತು ಬಿಡು ಎಂದನು. ನಿತ್ಯ ಕಣ್ಣುಗಳಿಂದ ಕಣ್ಣೀರು ಕೆನ್ನೆಗಳನ್ನು ಒದ್ದೆ ಮಾಡುತ್ತಿದ್ದಾವೆ. ನಾನು ಪ್ರೀತಿಸಿದ್ದು ಆಕೆಯನ್ನು ಮರೆಯಲು ಅಲ್ಲ ಬಾವ ಎಂದು ಆಕಾಶ್ ಹೇಳುತ್ತಿದ್ದರೆ ಸ್ಟಾಪ್ it ಎಂದನು ಸಿದ್ಧಾರ್ಥ್. ಆಕಾಶ್ ಜೊತೆ ಎಲ್ಲರೂ ಶಾಕಿಂಗ್ ಆಗಿ ನೋಡುತ್ತಿದ್ದರೆ ಜೋರಾಗಿ ನಕ್ಕನು ಸಿದ್ಧಾರ್ಥ್. ಆಕಾಶ್ ಅಯೋಮಯವಾಗಿ ನೋಡುತ್ತಿದ್ದರೆ ನಗುತ್ತಾ ಅವನನ್ನು ಹಗ್ ಮಾಡಿಕೊಂಡನು. ಆ ಕ್ರಿಯೆಗೆ ಆಕಾಶ್ ನಿಶ್ಚಿಂತೆಯಾಗಿ ಉಸಿರು ಎಳೆದುಕೊಂಡು ಸ್ಮೈಲ್ ಕೊಟ್ಟನು. ನಿತ್ಯಾಗೆ ಹೋದ ಪ್ರಾಣ ಮತ್ತೆ ಹಿಂದಿರುಗಿ ಬಂದಂತಾಯಿತು. ಕಂಗ್ರಾಟ್ಸ್ ನಿತ್ಯ. ನಿತ್ಯಳನ್ನು ಹಗ್ ಮಾಡಿಕೊಂಡು ಗಿರಿಗಿರ ಎಂದು ತಿರುಗಿಸಿಬಿಟ್ಟಳು ಸಾಕ್ಷಿ. ಸಿದ್ಧಾರ್ಥ್ ಆಕಾಶ್ನನ್ನು ಬಿಟ್ಟು ನಿತ್ಯ ಕಡೆ ನೋಡುತ್ತಾ ಭಯಪಟ್ಟ ಎಂದಿದ್ದರಿಂದ ಅಣ್ಣ ಎಂದು ಅಳುತ್ತಾ ಸಿದ್ಧಾರ್ಥನನ್ನು ಅಪ್ಪಿಕೊಂಡಳು ನಿತ್ಯ. ಅವಳ ಹಣೆಯ ಮೇಲೆ ಪ್ರೀತಿಯಿಂದ ಮುತ್ತನ್ನು ಇಟ್ಟನು ಸಿದ್ಧಾರ್ಥ್. ಇಬ್ಬರನ್ನು ಹಿಡಿದುಕೊಂಡು ಪ್ರೀತಿಯಿಂದ ನಿತ್ಯ ತಲೆಯನ್ನು ಸವರಿದರು ಕೃಷ್ಣಪ್ರಸಾದ್ರವರು. ಲೋ ಅಣ್ಣ, ಕಂಗ್ರಾಟ್ಸ್ ಕಣೋ ಎಂದು ಆಕಾಶ್ಗೆ ಹೇಳಿ ಸಿದ್ಧಾರ್ಥ್ ಕಡೆ ಪ್ರೀತಿಯಿಂದ ನೋಡುತ್ತಾ thank you ಎಂದಳು ಸಾಕ್ಷಿ. ಎಷ್ಟೊಂದು ಟೆನ್ಷನ್ ಕೊಟ್ಟೆ ಅಣ್ಣ ಎನ್ನುತ್ತಾ ಆಕಾಶ್ನನ್ನು ಹಗ್ ಮಾಡಿಕೊಂಡು ಕಂಗ್ರಾಟ್ಸ್ ಬಾವ ಎಂದನು ರಿತ್ವಿಕ್ ಸಂತೋಷದಿಂದ. ಆಕಾಶ್ ಸಣ್ಣಗೆ ಸ್ಮೈಲ್ ಕೊಟ್ಟು ನಿತ್ಯ ಕಡೆ ನೋಡಿದರೆ ಹೊಳೆಯುತ್ತಿರುವ ಮುಖದಿಂದ ಅವನನ್ನೇ ನೋಡುತ್ತಿರುವ ಅವಳ ಕಣ್ಣುಗಳ ಜೊತೆ ಅವನ ಕಣ್ಣುಗಳು ಬೆರೆತವು. ಹ್ಯಾಪಿ ಮೂಮೆಂಟ್ಸ್ನಲ್ಲಿ ಒಂದು ದೊಡ್ಡ ಪಾರ್ಟಿ ಮಾಡಿಕೊಳ್ಳಬೇಕು. ರಿತ್ವಿಕ್ ಕೂಗಿಗೆ ನೋಟ ತಿರುಗಿಸಿಕೊಂಡರು ಆಕಾಶ್ ನಿತ್ಯ. ಅಲ್ಲಿನ ವಾತಾವರಣ ಸ್ವಲ್ಪ ಹೊತ್ತು ಕೋಲಾಹಲದಿಂದ ಬದಲಾಯಿತು. ಸುಧಾ ಸ್ವೀಟ್ಸ್ ತೆಗೆದುಕೊಂಡು ಬಂದು ಎಲ್ಲರಿಗೂ ಕೊಟ್ಟರೆ ಎಲ್ಲರೂ ಬಾಯಿ ಸಿಹಿ ಮಾಡಿಕೊಂಡರು. ಮಾಂಸಾಹ ಇಲ್ಲಿ ಇದ್ದಿದ್ದರೆ ಎಷ್ಟು ಚೆನ್ನಾಗಿರ್ತಿತ್ತು. ನಿತ್ಯ ಕಣ್ಣುಗಳಲ್ಲಿ ಕಣ್ಣೀರು ತುಂಬಿಕೊಂಡವು. ಅಕ್ಕನೂ ಸಹ ಆದಷ್ಟು ಬೇಗ ಒಪ್ಪಿಕೊಳ್ಳುತ್ತಾರೆ, ದುಃಖ ಪಡಬೇಡ ಎಂದಳು ಸುಧಾ ನಿತ್ಯ ತಲೆಯನ್ನು ಸವರುತ್ತಾ. ಆಕಾಶ್, ಇಷ್ಟಕ್ಕೂ ನಿಮ್ಮ ಪ್ರೀತಿ ಹೇಗೆ ಸ್ಟಾರ್ಟ್ ಆಯಿತು? ಯಾರು ಮೊದಲು ಪ್ರಪೋಸ್ ಮಾಡಿದರು ಎಂದು ರಿತ್ವಿಕ್ ಕೇಳಿದ್ದರಿಂದ ಓರಿಯಾಗಿ ನಿತ್ಯ ಕಡೆ ನೋಡಿದನು ಆಕಾಶ್.
ಮಾರ್ನಿಂಗ್ ಕೇಳಿದರೆ ನಿತ್ಯ ತಪ್ಪಿಸಿಕೊಂಡಳು. ಈಗ ನೀನು ಹೇಳಲೇಬೇಕು, ಇಲ್ಲದಿದ್ದರೆ ನಾನು ಬಿಡುವುದಿಲ್ಲ ಎಂದನು ರಿತ್ವಿಕ್ ನಗುತ್ತಾ. ಲೋ, ಈಗ ಅವಶ್ಯಕತೆನಾ ಎಂದು ನಿಧಾನವಾಗಿ ಹೇಳುತ್ತಾ ಕಣ್ಣುಗಳಲ್ಲಿಯೇ ರಿತ್ವಿಕ್ನನ್ನು ಗದರಿಸಿಕೊಂಡ ನಿತ್ಯಾಗೆ ಇಹಿಹಿ ಎಂದು ಸ್ಮೈಲ್ ಕೊಟ್ಟು, ನೀನು ಹೇಳು ಆಕಾಶ್ ಎಂದನು ರಿತ್ವಿಕ್. ಆಕಾಶ್ ಬ್ಲಶ್ ಆಗುತ್ತಾ ನೋಡುತ್ತಿದ್ದರೆ ಎಲ್ಲರ ಮುಂದೆ ಹೇಳಬೇಕಾದರೆ ನಾಚಿಕೆ ಪಡುವ ಥರ ಕಾಣುತ್ತಿದ್ದಾನೆ ಆಕಾಶ್. ನಂತರ ಕೇಳಿ ತಿಳಿದುಕೋ, ಮೊದಲು ಡಿನ್ನರ್ ಮಾಡೋಣ ನಡೀರಿ ಎಂದು ರಮೇಶ್ ಹೇಳಿದ್ದರಿಂದ thanks ಮಾವ ಎನ್ನುತ್ತಾ ಎದ್ದನು ಆಕಾಶ್. ನಿತ್ಯ ಓದು ಮುಗಿದ ನಂತರವೇ ಮದುವೆ, ನಿನಗೇನು ಪ್ರಾಬ್ಲಮ್ ಇಲ್ಲ ಅಲ್ವಾ ಎಂದು ಕೇಳಿದರು ಕೃಷ್ಣಪ್ರಸಾದ್ರವರು ಆಕಾಶ್ ಭುಜದ ಸುತ್ತಲೂ ಕೈಯಾಕಿ ನಡೆಯುತ್ತಾ. ಇಲ್ಲ ಮಾವ, ನೀವು ಯಾವಾಗ್ಲಂದ್ರೆ ಆವಾಗ್ಲೇ. ಆಕಾಶ್ ಮಾತುಗಳಿಗೆ ಸಂತೃಪ್ತಿಯಾಗಿ ನಕ್ಕರು ಕೃಷ್ಣಪ್ರಸಾದ್ರವರು. ಮಾತನಾಡಿಕೊಳ್ಳುತ್ತಾ ಊಟವನ್ನು ಮುಗಿಸಿದರು. ಎಲ್ಲರಿಗೂ ಬಾಯಿ ಹೇಳಿ ಆಕಾಶ್ ಹೊರಡುತ್ತಿದ್ದರೆ ಹೋಗಿ ಕಳಿಸಿಬಿಟ್ಟು ಬಾ ಎಂದು ಸುಧಾ ಹೇಳಿದ್ದರಿಂದ ಅವನ ಹಿಂದೆಯೇ ಹೋದ ನಿತ್ಯ ಹೊರಗಡೆಗೆ ಹೋಗಿದ ತಕ್ಷಣ I am so happy ಕಣೋ ಎಂದು ಆಕಾಶ್ನನ್ನು ಗಟ್ಟಿಯಾಗಿ ಹಗ್ ಮಾಡಿಕೊಂಡಳು. ಯಾರಾದರೂ ನೋಡ್ತಾರೆ ಕಣೆ ಎಂದು ಆಕಾಶ್ ಸುತ್ತಲೂ ನೋಡುತ್ತಿದ್ದರೆ ಎಲ್ಲರೂ ಒಳಗಡೆ ಇದ್ದಾರೆ, ನಾವು ಯಾರಿಗೂ ಕಾಣಿಸುವುದಿಲ್ಲ ಬಿಡು ಎಂದಳು. ಅವಳ ಹಣೆಗೆ ಕಿಸ್ಕೊಟ್ಟು ಮರಳಿ ಹಗ್ ಮಾಡಿಕೊಂಡನು ಆಕಾಶ್. ನಾನು ಹೇಳ್ದೆ ಅಲ್ವಾ ಒಪ್ಪಿಕೊಳ್ಳುತ್ತಾರೆ ಅಂತ, ಈಗ ಹ್ಯಾಪಿನಾ ಎಂದು ಕೇಳಿದನು ಆಕಾಶ್. ಹಾಂ, ಮಾಮ್ ಸಹ ಒಪ್ಪಿಕೊಂಡರೆ ಇನ್ನೂ ಹ್ಯಾಪಿ. ಆಕಾಶ್ ಅವಳ ಭುಜಗಳನ್ನು ಹಿಡಿದುಕೊಂಡು ದೂರ ಸರಿಸಿ, ಎಲ್ಲರೂ ಒಪ್ಪಿಕೊಂಡ ಮೇಲೆ ನಿಮ್ಮ ಮಾಮ್ ಏನು ಮಾಡಲು ಸಾಧ್ಯ? ಒಪ್ಪಿಕೊಳ್ಳುವುದು ಬಿಟ್ಟರೆ ಬೇರೆ ಆಪ್ಷನ್ ಇಲ್ಲ, don't worry ಎಂದನು. ಸರಿ ಎನ್ನುವ ಥರ ನಿತ್ಯ ತಲೆಯಾಡಿಸಿದರೆ, ಸರಿ ನಾನಿನ್ನು ಬರ್ತೀನಿ, ಬಾಯ್ ಎಂದನು ಆಕಾಶ್ ಪ್ರೀತಿಯಿಂದ ನೋಡುತ್ತಾ. ಬಾಯ್, ಹೋದ ನಂತರ ಕಾಲ್ ಮಾಡು. ಸರಿ ಆಯಿತು. ಬೈಕ್ ಸ್ಟಾರ್ಟ್ ಮಾಡಿಕೊಂಡು ಆಕಾಶ್ ಹೊರಟು ಹೋದರೆ ಅವನು ಹೋಗುವ ತನಕ ನೋಡಿ ಸಂತೋಷದಿಂದ ಒಳಗಡೆಗೆ ಹೋದಳು ನಿತ್ಯ. ಶಾಪಿಂಗ್ ಮಾಲ್ನಲ್ಲಿ ಡ್ರೆಸ್ಸಸ್ ಶಾಪಿಂಗ್ ಮಾಡುತ್ತಿದ್ದಾಳೆ ದಿವ್ಯಾ. ಇಷ್ಟವಾದ ಬಟ್ಟೆಗಳನ್ನು ಟ್ರಯಲ್ ಮಾಡಿ ಸೆಲೆಕ್ಟ್ ಮಾಡಿಕೊಂಡು ವಾಚ್ ಶಾಪ್ ಕಾಣಿಸಿದ್ದರಿಂದ ಅಲ್ಲಿ ನಿಂತು ನೋಡಿದಳು. ಎಲ್ಲಾನೂ ಬ್ರ್ಯಾಂಡೆಡ್ ಕಾಸ್ಟ್ಲಿ ವಾಚಸ್. ಅವುಗಳನ್ನು ನೋಡಿದ ತಕ್ಷಣ ವಿಕ್ರಮ್ ನೆನಪಿಗೆ ಬಂದು ಅವನಿಗೋಸ್ಕರ ಒಂದು ವಾಚ್ ಸೆಲೆಕ್ಟ್ ಮಾಡಿದಳು. ಬಿಲ್ ಪೇ ಮಾಡುತ್ತಿರುವಾಗ ವಿಕ್ರಮ್ನಿಂದ ಕಾಲ್ ಬಂದಿದ್ದರಿಂದ ನಗುತ್ತಾ ಪಿಕ್ ಮಾಡಿದಳು. ಹಲೋ ದಿವ್ಯಾ, ಶಾಪಿಂಗ್ ಮುಗೀತಾ ಅಥವಾ ಇನ್ನೂ ಟೈಮ್ ಹಿಡಿಯುತ್ತಾ? ಮುಗೀತು ಬಾವಾ, ಬಿಲ್ ಪೇ ಮಾಡ್ತಿದ್ದೀನಿ. ಸರಿ, ನಾನು ಮಾಲ್ ಮುಂದೆ ಇದ್ದೀನಿ, ಬಂದ್ಬಿಡು ಎಂದು ವಿಕ್ರಮ್ ಫೋನ್ ಇಟ್ಟರೆ ಬಿಲ್ ಪೇ ಮಾಡಿ ಹೊರಗಡೆಗೆ ನಡೆದಳು ದಿವ್ಯಾ. ಇಬ್ಬರೂ ಕಾರಿನಲ್ಲಿ ಮನೆಗೆ ತಲುಪಿದರು.
ಕಾರು ಹಿಡಿದು ಹೊರಗಡೆಗೆ ನಡೆಯುತ್ತಾ, ಬಾವಾ ಇದು ನಿನಗೋಸ್ಕರ ಎಂದು ಬ್ಯಾಗ್ನಿಂದ ವಾಚ್ ಬಾಕ್ಸ್ ತೆಗೆದು ವಿಕ್ರಮ್ ಕೈಗೆ ಕೊಟ್ಟಳು ದಿವ್ಯಾ. ವಿಕ್ರಮ್ ಆಶ್ಚರ್ಯದಿಂದ ನೋಡುತ್ತಿದ್ದರೆ, ಡಿಪ್ರೆಷನ್ನಲ್ಲಿ ಇದ್ದ ನಾನು ಕಂಪನಿ ಸ್ಟಾರ್ಟ್ ಮಾಡಿ ಈಗ ಈ ರೀತಿ ಹ್ಯಾಪಿಯಾಗಿ ಇದ್ದೀನಿ ಅಂದರೆ ಅದಕ್ಕೆ ಕಾರಣ ನೀನೇ ಬಾವಾ. ಈ ಸ್ಮಾಲ್ ಗಿಫ್ಟ್ ನಿನಗೋಸ್ಕರ ಎಂದಳು ಕೃತಜ್ಞತೆಯಿಂದ ನೋಡುತ್ತಾ. Thank you ಸಣ್ಣಗೆ ಸ್ಮೈಲ್ ಕೊಟ್ಟು ಬಾಕ್ಸ್ ಓಪನ್ ಮಾಡಿ ನೋಡಿದನು. Wow, it's so nice Divya ಎಂದನು. ಒಂದು ಬಾರಿ ಕೈಗೆ ಹಾಕಿಕೊಂಡು ನೋಡು ಬಾವಾ ಎಂದು ದಿವ್ಯಾ ಹೇಳಿದ್ದರಿಂದ ವಾಚ್ ತೆಗೆದು ಅವಳ ಕೈಗೆ ಕೊಡುತ್ತಾ ನೀನೇ ಹಾಕು ಎಂದನು. ಸರಿ ಎಂದು ವಿಕ್ರಮ್ ಕೈಗೆ ದಿವ್ಯಾ ವಾಚ್ ಹಾಕುತ್ತಿದ್ದರೆ ಕಣ್ಣುರೆಪ್ಪೆಯನ್ನೂ ಸಹ ಆಡಿಸದೆ ಅವಳನ್ನೇ ಅಪರೂಪವಾಗಿ ನೋಡುತ್ತಿದ್ದಾನೆ ವಿಕ್ರಮ್. ಕೈಗೆ ವಾಚ್ ಹಾಕಿ ನಿಮಗೆ ಇಷ್ಟವಾಯ್ತಾ ಬಾವಾ ಎಂದು ಕೇಳಿದಳು ದಿವ್ಯಾ. ಹಾ, it's so pretty, ನಿನ್ನ ಸ್ಮೈಲ್ನಂತೆ ಎಂದನು ಅವಳ ಕಣ್ಣುಗಳೊಳಕ್ಕೆ ನೋಡುತ್ತಾ. ದಿವ್ಯಾ ನಕ್ಕು, thank you ಬಾವಾ, ಫ್ರೆಶ್ ಆಗಿ ಬರ್ತೀನಿ ಎನ್ನುತ್ತಾ ತನ್ನ ರೂಮಿನೊಳಕ್ಕೆ ಹೋದರೆ ತನ್ನ ಕೈಗೆ ಇರುವ ವಾಚ್ ಕಡೆ ಕೆಲವು ಕ್ಷಣಗಳ ಕಾಲ ನೋಡಿ ತನ್ನಲ್ಲಿ ತಾನೇ ಮುಗುಳ್ನಗುತ್ತಾ ಒಳಗಡೆಗೆ ಹೋದನು ವಿಕ್ರಮ್. ದಿವ್ಯ ಫ್ರೆಶ್ ಆಗಿ ಬರುವಷ್ಟರಲ್ಲಿ ಕುಕ್ಕರ್ನಲ್ಲಿ ರೈಸ್ಗೆ ಇಡುತ್ತಿದ್ದಾನೆ. ಬಾವಾ, ಸಾಂಬಾರ್ ನಾನು ಮಾಡ್ತೀನಿ. ಯಾವ ಸಾಂಬಾರ್ ಮಾಡಲಿ? ಫ್ರಿಜ್ನಲ್ಲಿ ವೆಜಿಟೇಬಲ್ಸ್ ನೋಡುತ್ತಿರುವ ದಿವ್ಯಾ ಕಡೆ ನೋಡಿ, ಮಿರ್ಚಿ ಆನಿಯನ್ಸ್ ಕಟ್ ಮಾಡಿ ಕೊಡು, ಎಗ್ ಫ್ರೈ ಮಾಡ್ತೀನಿ, 10 ಮಿನಿಟ್ಸ್ನಲ್ಲಿ ಆಗೋಗುತ್ತೆ ಎಂದನು. ಸರಿಯೆಂದು ತಲೆಯಾಡಿಸಿ ಆನಿಯನ್ ಕಟ್ ಮಾಡುತ್ತಿದ್ದಾಳೆ ದಿವ್ಯಾ. ಹೌದು ದಿವ್ಯಾ, ರಿಕ್ರೂಟ್ಮೆಂಟ್ ಎಲ್ಲಿಯ ತನಕ ಬಂತು? ಕ್ಯಾಂಡಿಡೇಟ್ಸ್ನಿಂದ ರಿಪ್ಲೈ ಮೇಲ್ ಬಂತಾ? ಹಾಂ ಬಾವಾ, ಕೆಲವರಿಂದ ರಿಪ್ಲೈ ಬಂದಿದೆ. ಹೊಸ ಕಂಪ್ನಿ ಅಲ್ವಾ, ಅಷ್ಟೊಂದು ಈಸಿಯಾಗಿ ಯಾರೂ ಟ್ರಸ್ಟ್ ಮಾಡುವುದಿಲ್ಲ. ಅದಕ್ಕೆ ಮೂರ್ತಿ ಅಂಕಲ್ ರೆಫರೆನ್ಸ್ನಿಂದ ಕನ್ಸಲ್ಟೆನ್ಸೀಸ್ಗೆ ಅಪ್ರೋಚ್ ಆದೆ. ಪಾಸಿಟಿವ್ ಆಗಿ ರೆಸ್ಪಾಂಡ್ ಆದರು. ಟುಮಾರೋ ಇಂಟರ್ವ್ಯೂಸ್ ಕಂಡಕ್ಟ್ ಮಾಡುತ್ತಿದ್ದಾರೆ. ನಾನು ಸಹ ಇಂಟರ್ವ್ಯೂಸ್ ಫೈನಲ್ನಲ್ಲಿ ಇರುತ್ತಿದ್ದೇನೆ ಎಂದಳು. ಫ್ರೆಷರ್ಸ್ ಜೊತೆಗೆ ಆ್ಯಪ್ಸ್ನಲ್ಲಿ ಜಾಬ್ಸ್ ಕಳೆದುಕೊಂಡಿರುವ ಒಳ್ಳೆ ಎಕ್ಸ್ಪೀರಿಯನ್ಸ್ ಪೀಪಲ್ ತುಂಬ ಜನ ಇದ್ದಾರೆ. They are ready to work with new company also. That's good idea Divya. ಈ ಪ್ರೋಸೆಸ್ನಲ್ಲಿ ನಾನು ಮಾಡಬೇಕಾಗಿರುವುದು ಏನಾದರೂ ಇದ್ದರೆ ಹೇಳುವುದಕ್ಕೆ ಮುಜುಗರ ಪಟ್ಟುಕೊಳ್ಳಬೇಡ. I am always ready to do. Okay Bava, thank you. Time ಹಿಡಿದರೂ ಪರವಾಗಿಲ್ಲ, ಜಾಸ್ತಿ ಸ್ಟ್ರೆಸ್ ತೆಗೆದುಕೊಳ್ಳಬೇಡ. ವಿಕ್ರಮ್ ಮಾತುಗಳಿಗೆ ಸಣ್ಣಗೆ ಸ್ಮೈಲ್ ಕೊಟ್ಟು ಸರಿ ಬಾವಾ ಎಂದಳು. ಊಟ ಪ್ರಿಪೇರ್ ಮಾಡಿದ್ದು ಪೂರ್ತಿಯಾದ ಮೇಲೆ ಕಂಪನಿ ವಿಷಯಗಳನ್ನು ಮಾತನಾಡಿಕೊಳ್ಳುತ್ತಾ ಡಿನ್ನರ್ ಮುಗಿಸಿ ಅವರವರ ರೂಮುಗಳಿಗೆ ಹೊರಟರು. ಸಿದ್ಧಾರ್ಥ್ ಕೃಷ್ಣಪ್ರಸಾದ್ರವರ ಜೊತೆ ಸ್ವಲ್ಪ ಹೊತ್ತು ಮಾತನಾಡಿ ರೂಮಿನೊಳಕ್ಕೆ ಬರುವಷ್ಟರಲ್ಲಿ ಬಾಲ್ಕನಿಯಲ್ಲಿ ಫೋನ್ ಮಾತನಾಡುತ್ತಾ ಕಾಣಿಸಿದಳು ಸಾಕ್ಷಿ. ನಿಧಾನವಾಗಿ ಹೆಜ್ಜೆಗಳು ಹಾಕುತ್ತಾ ಹೋಗಿ ಹಿಂದೆ ಗೋಡೆಗೆ ಒರಗಿಕೊಂಡು ಸಾಕ್ಷಿ ಮಾತನಾಡುವುದನ್ನು ಕೇಳುತ್ತಿದ್ದಾನೆ.
ಹಾ ಅಮ್ಮ, ಇನ್ನು ಅವನ ವಿಷಯದಲ್ಲಿ ನೀವು ವರಿಯಾಗಬೇಕಾದ ಅವಶ್ಯಕತೆ ಇಲ್ಲ. ನನ್ನ ಬಗ್ಗೇನೂ ಸಹ. ನಿಮ್ಮ ಅಳಿಯ ಇದ್ದಾರೆ ಅಲ್ವಾ? ನೋ ವರೀಸ್, ಸರಿನಾ? ಬಾಯಮ್ಮ. ಫೋನ್ ಇಟ್ಟು ಹಿಂದಕ್ಕೆ ತಿರುಗಿದ ಸಾಕ್ಷಿ ಸಿದ್ಧಾರ್ಥನನ್ನು ನೋಡಿ, ನೀವು ಯಾವಾಗ ಬಂದ್ರಿ ಎಂದು ಕೇಳಿದಳು. ಈಗಲೇ. ಫುಲ್ ಹ್ಯಾಪಿಯಾಗಿ ಇದ್ದಂಗಿದೆಯಾ? ಏನಂತಿದ್ದಾರೆ ನಮ್ಮತ್ತೆ ಮಾವ? ನೀವು ಒಪ್ಪಿಕೊಳ್ಳುತ್ತೀರೋ ಇಲ್ವೋ, ಎಷ್ಟು ಜಗಳಗಳು ನಡೆಯುತ್ತವೋ ಅಂತ ತುಂಬ ಭಯಪಟ್ಟಿದ್ದರು. ನೀವು ಒಪ್ಪಿಕೊಂಡ್ರಿ ಅಂತ ಗೊತ್ತಾಗಿ ತುಂಬ ಹ್ಯಾಪಿಯಾಗಿ ಇದ್ದಾರೆ. ನಾನು ಸಹ ತುಂಬ ತುಂಬ ಹ್ಯಾಪಿ. ಕಾಲು ಬೆರಳುಗಳ ಮೇಲೆ ನಿಂತುಕೊಂಡು ಅವನ ಮುಖವನ್ನು ಎರಡೂ ಕೈಗಳಲ್ಲಿ ಹಿಡಿದುಕೊಂಡು ಮುಖದ ತುಂಬ ಮುತ್ತುಗಳ ಸುರಿಮಳೆ ಸುರಿಸಿದಳು ಸಾಕ್ಷಿ. ಒಳ್ಳೆ ಮೂಡ್ನಲ್ಲಿ ಇದ್ದಂಗಿದೆಯಾ ಎಂದು ಸಿದ್ಧಾರ್ಥ್ ನಗುತ್ತಾ ಹೇಳುತ್ತಿದ್ದರೆ ನಾಚಿಕೆಯಿಂದ ಅವನ ಎದೆಯ ಮೇಲೆ ಮುಖವನ್ನು ಮುಚ್ಚಿಟ್ಟುಕೊಂಡಳು ಸಾಕ್ಷಿ. ಅವಳ ಸೊಂಟದ ಸುತ್ತಲೂ ಕೈಗಳನ್ನು ಹಾಕಿ ಇನ್ನೂ ಸ್ವಲ್ಪ ಹತ್ತಿರಕ್ಕೆ ಎಳೆದುಕೊಂಡು ಅವಳ ತಲೆಯ ಮೇಲೆ ತಲೆಯನ್ನು ಹಾನಿಸಿದನು. ತಣ್ಣನೆಯ ಗಾಳಿ ಮುಖಕ್ಕೆ ತಾಕುತ್ತಿದ್ದರೆ ಸ್ವಲ್ಪ ಹೊತ್ತು ಹಾಗೇ ಇದ್ದು ಬಿಟ್ಟರು ಇಬ್ಬರು. ಸಾಕ್ಷಿ, 2 ವೀಕ್ಸ್ ನಂತರ ಆಫೀಸ್ ಕೆಲಸದ ಮೇಲೆ ಪುಣೆ ಹೋಗಬೇಕು. 10 ಡೇಸ್ ಇರಬೇಕಾಗಿ ಬರುತ್ತದೆ. ಇಷ್ಟೊತ್ತಿನ ತನಕ ಡ್ಯಾಡ್ ಅವರ ಜೊತೆ ಇದೇ ವಿಷಯದ ಬಗ್ಗೆ ಮಾತನಾಡಿ ಬರುತ್ತಿದ್ದೇನೆ. ಸಿದ್ಧಾರ್ಥ್ ಮಾತುಗಳಿಗೆ, ಹೌದಾ, ಹಾಗಾದರೆ ನಾನು ಈಗಲೇ ಲೀವ್ಗೆ ಅಪ್ಲೈ ಮಾಡಿಬಿಡ್ತೀನಿ ಎಂದಳು. ನೀನು ಬರ್ತಿಲ್ಲ ಎಂದು ಸಿದ್ಧಾರ್ಥ್ ಹೇಳಿದ ತಕ್ಷಣ ದೂರ ಸರಿದು ಅವನ ಕಡೆ ನೋಡಿದಳು. ಅಂದರೆ ನನ್ನನ್ನು ಕರೆದುಕೊಂಡು ಹೋಗದೆ ನೀವು ಒಬ್ಬರೇ ಹೋಗ್ತಿದ್ದೀರಾ? ಅದು ಸಹ 10 ಡೇಸ್? ನಾನು ಒಪ್ಪಿಕೊಳ್ಳುವುದಿಲ್ಲ ಎಂದಳು ಮುಖ ಸಪ್ಪಗೆ ಮಾಡಿಕೊಂಡು. ನಾನು ಸುದೀಪ್ ಹೋಗ್ತಿದ್ದೀವಿ, ತುಂಬ ಬ್ಯುಸಿ ಶೆಡ್ಯೂಲ್ಸ್. ನೀನು ದಿನ ಪೂರ್ತಿ ಹೋಟೆಲ್ನಲ್ಲಿ ಒಂಟಿಯಾಗಿ ಇರಬೇಕಾಗಿ ಬರುತ್ತದೆ. ಆ ರೀತಿ ಒಂಟಿಯಾಗಿ ಬಿಟ್ಟು ಹೋಗುವುದಕ್ಕೆ ನನ್ನಿಂದ ಆಗುವುದಿಲ್ಲ. ಜಸ್ಟ್ 10 ಡೇಸ್ ಅಷ್ಟೇ. 10 ಡೇಸ್ ಜಸ್ಟ್ ನಿಮಗೆ. ಅಷ್ಟು ದಿನಗಳು ನನ್ನಿಂದ ಇರಕ್ಕೆ ಆಗಲ್ಲ ಸಿದ್ದು. ಚಿಕ್ಕ ಮಗುವಿನ ಥರ ಮೂತಿ ಮುಂದಕ್ಕೆ ಇಟ್ಟು ಮುನಿಸಿಕೊಂಡಿರುವ ಅವಳ ಮುಖವನ್ನು ಎರಡೂ ಕೈಗಳಲ್ಲಿ ಹಿಡಿದುಕೊಂಡು, ನನ್ನ ಸಾಕ್ಷಿ ಒಳ್ಳೆಯವಳು ಅಲ್ವಾ? ಹೇಳಿದ ಮಾತು ಚೆನ್ನಾಗಿ ಕೇಳ್ತಾಳೆ ಅಲ್ವಾ? ಆಹಾ, ಈ ವಿಷಯದಲ್ಲಿ ನಾನು ಸ್ವಲ್ಪನೂ ಒಳ್ಳೆಯವಳಲ್ಲ, ನಾನು ಕೇಳುವುದಿಲ್ಲ ಎಂದಳು ಮುಖ ತಿರುಗಿಸಿಕೊಂಡು. ನಿನಗೆ ಒಳ್ಳೆ ರೀತಿಯಲ್ಲಿ ಹೇಳಿದರೆ ಕೇಳುವುದಿಲ್ಲ ಅಲ್ವಾ? ಹೇಗೆ ಕೇಳಲ್ವೋ ನಾನು ನೋಡ್ತೀನಿ ಎನ್ನುತ್ತಾ ಅವಳನ್ನು ಕೈಗಳಲ್ಲಿ ಎತ್ತುಕೊಂಡು ಬಂದು ಬೆಡ್ ಮೇಲೆ ಬೀಳಿಸಿ ಅವಳ ಮೇಲೆ ವಾಲಿಬಿಟ್ಟನು. ಏನು ಇದು ರೀ, ದೌರ್ಜನ್ಯ ಮಾಡ್ತಿದ್ದೀರಾ ಎನ್ನುತ್ತಿರುವ ಸಾಕ್ಷಿ ತುಟಿಗಳಿಗೆ ಚಿರುಮುತ್ತು ಕೊಟ್ಟು, ದೌರ್ಜನ್ಯ ಮಾಡದಿದ್ದರೆ ನಿನ್ನ ಮೂಡಿ ಪೇಸ್ನಿಂದ ನನಗೆ ಹುಚ್ಚಿಡಿಸುತ್ತಿದ್ದೀಯಾ, ಅದಕ್ಕೆ ನಾನೇ ನಿನಗೆ ಹುಚ್ಚಿಡಿಸುತ್ತಿದ್ದೇನೆ ಎನ್ನುತ್ತಾ ಅವಳ ಕೊರಳಿನ ಸುತ್ತಲೂ ಕಿಸ್ ಮಾಡುತ್ತಿದ್ದರೆ ಅವನ ಮೀಸೆಯ ಸ್ಪರ್ಶಕ್ಕೆ ಕಚಗುಳಿ ಹಾಕುತ್ತಿದ್ದರೆ ಜೋರಾಗಿ ನಗುತ್ತಿದ್ದಾಳೆ ಸಾಕ್ಷಿ.
ಅವಳ ಕತ್ತಿನ ಮೇಲೆ ಸಿಹಿ ಗುರುತುಗಳನ್ನು ಬಿಟ್ಟು ಅವಳ ಕಣ್ಣುಗಳೊಳಕ್ಕೆ ನೋಡುತ್ತಾ, ನೋಡ್ದ ನಿಮಿಷಗಳಲ್ಲಿ ನಿನ್ನ ಮೂಡ್ ಯಾವ ರೀತಿ ಬದಲಾಯಿಸಿಬಿಟ್ಟೆ ಎಂದು ಹಾಸ್ಯದಿಂದ ನಗುತ್ತಿದ್ದರೆ, ಹೋಗು ಸಿದ್ದು. ನಾಚಿಕೆಯಿಂದ ಮುಖವನ್ನು ಪಕ್ಕಕ್ಕೆ ತಿರುಗಿಸಿಕೊಂಡ ಸಾಕ್ಷಿ ಕೆನ್ನೆಗೆ ಮುತ್ತು ಕೊಟ್ಟು ಅವಳ ಕಿವಿ ಕಚ್ಚಿದನು. ಸಾಕ್ಷಿ ದೇಹ ಪುಲಕಿತವಾಗಿ ಅವಳ ಕೈಗಳು ಅವನ ಬೆನ್ನನ್ನು ಸುತ್ತಿಕೊಂಡವು. ಅವಳ ತುಟಿಗಳನ್ನು ಅವನ ತುಟಿಗಳಿಂದ ಲಾಕ್ ಮಾಡಿ ಅವಳನ್ನು ತನ್ನ ಮೇಲಕ್ಕೆ ಎಳೆದುಕೊಂಡನು ಸಿದ್ಧಾರ್ಥ್. ಹಾಲ್ನಲ್ಲಿ ಕುಳಿತುಕೊಂಡು ಕಾಫಿ ಕುಡಿಯುತ್ತಿರುವ ಸುಮಿತ್ರಾ ಫೋನ್ ರಿಂಗ್ ಆಗಿದ್ದರಿಂದ ಸೋಫಾದ ಮೇಲಿದ್ದ ಫೋನ್ ತೆಗೆದು ನೋಡಿದಳು. ಸ್ಕ್ರೀನ್ ಮೇಲೆ ನಿತ್ಯ ನಂಬರ್ ನೋಡಿ ಕೋಪದಿಂದ ಫೋನನ್ನು ಸೋಫಾದ ಮೇಲಕ್ಕೆ ಬಿಸಿರಿದಳು. ಯಾರಕ್ಕ ಫೋನ್ ಮಾಡಿರೋದು, ಅಷ್ಟು ಕೋಪವಾಗಿ ಇದ್ದೀಯಾ ಎನ್ನುತ್ತಾ ಫೋನ್ ತೆಗೆದು ನೋಡಿದಳು ಜಯಂತಿ. ನಿತ್ಯ ಮಾಡ್ತಿದ್ದಾಳೆ, ಮಾತನಾಡಬಹುದಲ್ವಾ ಎನ್ನುತ್ತಿದ್ದರೆ ಸುಮಿತ್ರಾ ಏನೂ ಮಾತನಾಡದೆ ಸೀರಿಯಸ್ ಆಗಿ ನೋಡುತ್ತಿದ್ದಾಳೆ. ಮಾಮ್ ಪಿಕ್ ಮಾಡ್ತಿಲ್ಲ ಚಿಕ್ಕಮ್ಮ, ಪಕ್ಕದಲ್ಲೇ ಇದ್ದ ಸುಧಾಗೆ ಹೇಳಿದಳು ನಿತ್ಯ ದುಃಖದಿಂದ. ಏನೂ ಆಗುವುದಿಲ್ಲ ಬಿಡು, ಕೋಪ ಕಡಿಮೆ ಆದ್ಮೇಲೆ ಅಕ್ಕನೇ ಮಾತನಾಡುತ್ತಾಳೆ ಎಂದಳು ನಿತ್ಯ ಭುಜದ ಮೇಲೆ ತಟ್ಟುತ್ತಾ. ಯಾಕಿಷ್ಟು ಪಂತ ಅಕ್ಕ, ನಿನ್ನಷ್ಟಕ್ಕೆ ನೀನು ಫೋನ್ ಮಾಡುವುದಿಲ್ಲ, ಅವಳು ಮಾಡಿದರೂ ಮಾತನಾಡುವುದಿಲ್ಲ, ನಿತ್ಯ ಎಷ್ಟು ದುಃಖ ಪಡುತ್ತಾಳೆ ಎಂದಳು ಜಯಂತಿ. ಅವಳಿಗ್ಯಾಕೆ ದುಃಖ? ಅವಳ ಪ್ರೀತಿಯನ್ನು ಎಲ್ಲರೂ ಅಕ್ಸೆಪ್ಟ್ ಮಾಡಿದ್ದಾರೆ ಅಲ್ವಾ, ಸಂತೋಷದಿಂದ ಬೀಗುತ್ತಿರುತ್ತಾಳೆ. ನನ್ನ ಮಾತು ಅಂದರೆ ಲೆಕ್ಕ ಇಲ್ಲದ ಅವಳ ಜೊತೆ ಮಾತನಾಡಬೇಕಾದ ಅವಶ್ಯಕತೆ ಇಲ್ಲ ನನಗೆ. ಸುಮಿತ್ರಾ ಮಾತುಗಳಿಗೆ ಅಸಹನೆಯಿಂದ ನೋಡುತ್ತಾ, ಅಕ್ಕ ನಾನು ಹೇಳಿದ್ದೇ ವೇದವಾಕ್ಯ, ನನ್ನ ಮಾತೇ ಶಾಸನ ಅಂತ ಮಕ್ಕಳನ್ನು ಅರ್ಥ ಮಾಡಿಕೊಳ್ಳದೆ ಪ್ರವರ್ತಿಸುತ್ತಿದ್ದೀಯ ನೀನು. ಈಗಲಾದರೂ ಅವರನ್ನು ಅರ್ಥ ಮಾಡಿಕೊಂಡು ಹತ್ತಿರವಾಗುವುದಕ್ಕೆ ಪ್ರಯತ್ನಿಸು. ಕುಡಿದಿರುವ ಕಾಫಿ ಕಪ್ಗಳನ್ನು ತೆಗೆದುಕೊಂಡು ಕಿಚನ್ನೊಳಕ್ಕೆ ಹೊರಟು ಹೋದಳು ಜಯಂತಿ. ಸುಮಿತ್ರಾ ಆಕೆಯ ಮಾತುಗಳನ್ನು ಕಿವಿಗೆ ಹಾಕಿಕೊಳ್ಳದೆ ಟಿವಿ ಇಟ್ಟುಕೊಂಡು ನೋಡುತ್ತಿದ್ದಾಳೆ. ಆಫೀಸ್ನೊಳಕ್ಕೆ ಬಂದ ಪ್ರಿಯಾ ಡೆಸ್ಕ್ ಬಳಿ ಇರುವ ಸಾಕ್ಷಿಯನ್ನು ನೋಡಿ ನಗುತ್ತಾ ಬಂದು ಪಕ್ಕದಲ್ಲಿ ಕುಳಿತುಕೊಂಡು, ಈ 2 ದಿನ ಎಲ್ಲಿ ಮಾಯವಾಗಿ ಬಿಟ್ಟಿದ್ದೆ ಕಣೆ? ನಿನ್ನ ಗಂಡನ ಜೊತೆ ಎಲ್ಲಿಗಾದರೂ ಟ್ರಿಪ್ ಹಾಕಿದ್ದ ಎಂದು ಕೇಳಿದಳು ತುಂಟತನದಿಂದ. ಹಾ ಹೌದು, ಹಳೆ ಮನೆಯಿಂದ ಹೊಸ ಮನೆಗೆ ಟ್ರಿಪ್ ಆಗದೆ ಎಂದ ಸಾಕ್ಷಿ ಮಾತುಗಳಿಗೆ ಕ್ವೆಶನ್ ಮಾರ್ಕ್ ಫೇಸ್ನಿಂದ ನೋಡುತ್ತಾ, ಅದೇನೇ ಸ್ವಲ್ಪ ಅರ್ಥ ಆಗುವ ಥರ ಹೇಳು ಎಂದು ಕೇಳಿದಳು. ಅದೆಲ್ಲ ದೊಡ್ಡ ಸ್ಟೋರಿ ಕಣೆ, ನನ್ನ ವಿಷಯ ಪಕ್ಕಕ್ಕೆ ಇಡು, ನಿನ್ನ ಮದುವೆ ಶಾಪಿಂಗ್ ಹೇಗೆ ನಡೆಯುತ್ತಿದೆ ಎಂದು ಕೇಳಿದಳು ನಗುತ್ತಾ. ನಿನ್ನೆ ಗೋಲ್ಡ್ ತೆಗೆದುಕೊಂಡೆವು, ನಾಳೆ ಸೀರೆ ಶಾಪಿಂಗ್ ಮಾಡ್ತಿದ್ದೀವಿ, ನೀನು ಬರಬೇಕು ಕಣೆ ಎಂದಳು. ಇಲ್ಲ ಕಣೆ, ಮನೆಯಲ್ಲಿ ಸಿಚುವೇಶನ್ ಸ್ವಲ್ಪ ಚೆನ್ನಾಗಿಲ್ಲ, ನಾನು ಆಫೀಸ್ ಬಿಟ್ಟು ಶಾಪಿಂಗ್ಗಳಿಗೆ ಸುತ್ತಾಡಿದರೆ ಚೆನ್ನಾಗಿರಲ್ಲ. ಇಷ್ಟಕ್ಕೂ ಏನು ನಡೆಯಿತು ಕಣೆ, ಸಸ್ಪೆನ್ಸ್ನಲ್ಲಿ ಸಾಯಿಸದೆ ಹೇಳು ಎಂದು ಕೇಳಿದಳು ಪ್ರಿಯಾ ಸಂದೇಹದಿಂದ ನೋಡುತ್ತಾ. ಸಾಕ್ಷಿ ನಡೆದದ್ದೆಲ್ಲ ಫುಲ್ ಹೇಳಿದರೆ ಅವಕ್ಕಾಗಿ ಕಣ್ಣುಗಳು ಬಾಯಿ ತೆರೆದಳು ಪ್ರಿಯಾ.
ಸ್ವಲ್ಪ ಸಮಯಕ್ಕೆ ಎಚ್ಚೆತ್ತು, ಅಮ್ಮೋ, ನಿಮ್ಮತ್ತೆ ಇಷ್ಟೊಂದು ವೈಲೆಂಟ್ ಅಂತ ಅಂದುಕೊಂಡಿರಲಿಲ್ಲ. ನಮ್ಮತ್ತೆ ಸಹ ತುಂಬ ದೊಡ್ಡ ಗಯ್ಯಾಳಿಯಂತೆ ಗೊತ್ತಿರುವವರು ಹೇಳಿದರು. ಅತ್ತೆಗೆ ಭಯಪಟ್ಟು ಫಸ್ಟ್ನಲ್ಲಿ ನಾನು ರಾಹುಲ್ನನ್ನು ಬೇಡ ಅಂದರೆ ಅಮ್ಮ ಏನಂದ್ಲು ಗೊತ್ತಾ? ಅತ್ತೆ ಮಾವ ಎಂಥವರಾದರೂ ಕಟ್ಟಿಕೊಂಡವನು ಒಳ್ಳೆಯವನಾದರೆ ಸಾಕು, ಆತ ಜೊತೆಯಾಗಿ ಇದ್ದರೆ ಅತ್ತೆ ಮಾವನನ್ನೇ ಅಲ್ಲ ಪ್ರಪಂಚವನ್ನು ಕೂಡ ಗೆಲ್ಲಬಹುದು ಎಂದಳು. ನಿನ್ನ ವಿಷಯದಲ್ಲಿ ಅಮ್ಮ ಹೇಳಿದ್ದು ನಿಜ ಅಂತ ಪ್ರೂವ್ ಆಯಿತು. ಸಿದ್ಧಾರ್ಥ್ರವರು ತಾಯಿಯನ್ನು ಎದುರಿಸಿ ನಿನಗೆ ಸಪೋರ್ಟ್ ಆಗಿ ನಿಂತಿದ್ದಾರೆ. ಅಷ್ಟೊಂದು ಪ್ರೀತಿಸುವ ಗಂಡ ಸಿಗುವುದು ನಿಜವಾಗಲೂ ನಿನ್ನ ಅದೃಷ್ಟನೇ ಕಣೆ ಎಂದಳು ಪ್ರಿಯಾ ಸಂತೋಷದಿಂದ. ಸಿದ್ಧಾರ್ಥನನ್ನು ನೆನಪಿಸಿಕೊಂಡು ಸಂಭ್ರಮ ಪಡುತ್ತಿದ್ದ ಸಾಕ್ಷಿ ತುಟಿಗಳ ಮೇಲೆ ಸುಂದರವಾದ ನಗು ಹರಡಿತು. ಹಾಗಾದರೆ ನಿಮ್ಮಣ್ಣ ನಿತ್ಯಾಳ ಲವ್ಗೆ ಎಲ್ಲರೂ ಒಪ್ಪಿಕೊಂಡಿದ್ದಾರೆ ಅನ್ನ ಮಾತು. ಇನ್ನೇನು, ನಿಮ್ಮನೆ ಹೆಣ್ಣು ಮಗಳೇ ನಿನಗೆ ಅತ್ತಿಗೆಯಾಗಿ ಬರುತ್ತಿದ್ದಾಳೆ, ಸೂಪರ್ ಎಂದಳು ಪ್ರಿಯಾ ನಗುತ್ತಾ. ವಿಕ್ರಮ್ ಒಳಗಡೆಗೆ ಬರುತ್ತಿದ್ದರೆ ಅವನನ್ನು ಗಮನಿಸಿ ಹಾಯ್ ವಿಕ್ರಮ್ ಎಂದು ಪ್ರಿಯಾ ಕೈಬೀಸಿದರೆ ಅವನ ಕಡೆ ನೋಡಿ ಹಾಯ್ ಎಂದು ಮಾತನಾಡಿಸಿದಳು ಸಾಕ್ಷಿ. ಹಾಯ್ ಪ್ರಿಯಾ ಎನ್ನುತ್ತಾ ಅವಳಿಗೆ ವಿಶ್ ಮಾಡಿ ಸಾಕ್ಷಿ ಪಕ್ಕದಲ್ಲಿ ಕುಳಿತುಕೊಂಡು, ಈಗ ಎಲ್ತ್ ಹೇಗಿದೆ ಸಾಕ್ಷಿ, ಹೆಡೇಕ್ ಪೂರ್ತಿಯಾಗಿ ಕಡಿಮೆ ಆಯಿತಾ ಎಂದು ಕೇಳಿದನು ವಿಕ್ರಮ್. ಕತೆ ಮುಂದಿನ ಭಾಗದಲ್ಲಿ ಮುಂದುವರಿಯುತ್ತದೆ. ನಿಮಗೆ ಈ ಭಾಗ ಇಷ್ಟವಾದಲ್ಲಿ please like, share and subscribe. Thanks for watching video. Thank you. ಧನ್ಯವಾದಗಳು.